ಈಗ ಈಗ ಫಸ್ಟಿಗೆ ಪಂಚಾಯತ್ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳೇ, ನೀವು ಫಸ್ಟ್ ಟೈಮ್ ನಾವು ಇಲ್ಲಿಗೆ ಬಂದಾಗ
ಹೌದು, ನಮಗೆ ಒಂದು ಸಲ ನಿಮಗೆ.
ಹ್ಞೂ
ಒಂದು ನ್ಯೂಸ್ ಮಾಡಿ ಒಂದು ಐದು ದಿವಸ ಕಾದ್ವಿ, ಯಾರ್ದು ರಿಯಾಕ್ಷನ್ ಬರಲಿಲ್ಲ ನಮಗೆ.
ಹ್ಞೂ ಹೌದು.
ಅದು ಐದು ದಿವಸ ಆದ ಬಳಿಕ ಅಷ್ಟೇ ಸೆಕೆಂಡ್ ವಿಡಿಯೋ ಹಾಕಿದ್ವಿ.
ಹ್ಞೂ
ನೀವು ಅದಕ್ಕಿಂತ ಮುಂಚೆನೇ ಬಂದಿದ್ರೆ ನಾವು ಆ ಸೆಕೆಂಡ್ ವಿಡಿಯೋ ಮಾಡೋ ಪರಿಸ್ಥಿತಿನೇ ಬರ್ತಿರ್ಲಿಲ್ಲ.
ಅಲ್ಲ, ನೀವು ಫಸ್ಟ್ ವೀಡಿಯೋ ಮಾಡಿದ ಕೂಡಲೇ ಇಲ್ಲಿ ಯಾರ್ತಾದ್ರು ಪಿ ಡಿ ಒ ನಂಬರ್ ಎಲ್ಲಿ ಅಂತ ಒಂದು ಕೇಳಿಕೊಂಡು ನನಗೊಂದು ಫೋನ್ ಮಾಡಿದರೆ ನೀವು ಸೆಕೆಂಡ್ ವೀಡಿಯೋ ಮಾಡೋ ಪರಿಸ್ಥಿತಿ ಬರ್ತಿರಲಿಲ್ಲ.
ಹ್ಞೂ
ಅಲ್ಲ, ನೀವು ಫಸ್ಟ್ ವೀಡಿಯೋ ಮಾಡಿದ ಕೂಡಲೇ ಇಲ್ಲಿ ಯಾರ್ತಾದ್ರು ಪಿ ಡಿ ಒ ನಂಬರ್ ಎಲ್ಲಿ ಅಂತ ಒಂದು ಕೇಳಿಕೊಂಡು ನನಗೊಂದು ಫೋನ್ ಮಾಡಿದರೆ ನೀವು ಸೆಕೆಂಡ್ ವೀಡಿಯೋ ಮಾಡೋ ಪರಿಸ್ಥಿತಿ ಬರ್ತಿರಲಿಲ್ಲ.
ನೀವು ಜನಸೇವಕರು, ನಿಮಗೆ ವಿಷಯ ನಾವು ಹೇಳಬೇಕಾಗಿಲ್ಲ. ಮೀಡಿಯಾದವರು ಜನಸೇವಕರು ಯಾವಾಗಲೂ ಸರ್ಕಾರದ ಮಟ್ಟದಲ್ಲಿರುವವರು ವಿಷಯ ತಿಳಿದ ತಕ್ಷಣ ಸ್ಥಳಕ್ಕೆ ಬರುವಂಥದ್ದು ಅವರದೊಂದು ಕೆಲಸ.
ಹೌದು, ಹಾಗೆ ನಮಗೀಗ ತಿಳಿದ
ಆ ಈಗ ಬಂದಿದ್ರಿ, ನಾನು ಸೆಕೆಂಡ್ ವಿಡಿಯೋ ಮಾಡಿದ ಮೇಲೆ.
ಕೂಡಲೇ ನಾವು ಬಂದದ್ದು. ಹಾಂ ಹಾಂ ಅದೇ ನೀವು ಫಸ್ಟ್ ವೀಡಿಯೋ ಮಾಡಿದ ಕೂಡಲೇ ನಿಮಗೆ ನಿಜವಾಗಿ ಅವರ ಮೇಲೆ ಕಾಳಜಿ ಇರ್ತಿದ್ರೆ ಯಾರ್ತಾದ್ರು ಒಂದು ಪಿ ಡಿ ಒ ನಂಬರ್ ಕೇಳಿ ಒಂದು ಫೋನ್ ಮಾಡ್ಬೋದಿತ್ತು ನೀವು.
ಹ್ಞೂ ಇಲ್ಲ, ನಾವು ಅಂದ್ಕೊಂಡ್ವಿ ಇಷ್ಟೆಲ್ಲ ವೈರಲ್ ಆದ ನಂತರ ಖಂಡಿತವಾಗಿಯೂ ಕೂಡ ಪಿ ಡಿ ಒ ಬರ್ ಬಂದೆ ಬಂದೇ ಬರ್ತಾರೆ.
ನಿಮಗೆ ನಿಮಗೆ ವೈರಲ್ ಆಗಬೇಕು, ನಿಮಗೆ ವೈರಲ್ ಆಗಬೇಕು, ನಿಮಗೆ ವೈರಲ್ ಆಗಬೇಕು, ನಿಮಗೆ ವೈರಲ್ ಆಗಬೇಕು, ನಿಮಗೆ ವೈರಲ್ ಆಗಬೇಕು.
ಇಲ್ಲ, ನಮಗೆ ವೈರಲ್ ಆಗಬೇಕಲ್ಲ, ನಮಗೆ ಜನಗಳ ಸಮಸ್ಯೆ ಬದಲಾ ಬದಲಾಗಬೇಕು.
ನಿಮ್ಮ ಹೌದು, ನಿಮಗೆ ವೈರಲ್ ಆಗಬೇಕು. ಸಮಸ್ಯೆ ಬದಲಾಗದಿದ್ದರೆ ನೀವು ನನ್ನ ನಂಬರ್ ಕೇಳಿ ನೀವು ಫೋನ್ ಮಾಡ್ತಿದ್ರಿ.
ನೀವು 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 ಒಂದು ಕೆಲಸ ಮಾಡಿ, ನಮ್ಮ ಕಮೆಂಟ್ ಬಾಕ್ಸ್ಗಳಲ್ಲಿ ಹೋಗಿ ನೋಡಿ, ಅಲ್ಲಿ ಅಲ್ಲಿ ಕಮೆಂಟ್ ಬಾಕ್ಸಲ್ಲಿ ಮೀಡಿಯಾವನ್ನು ಯಾರಾದರೂ ಬೈದಿದ್ರೆ ನಾನು ಈ ಮಾತನ್ನು ಹೇಳುವುದಿಲ್ಲ.
ಅಲ್ಲ
ಇನ್ ಕೇಸ್ ಇದು ಈಗ ಮೀಡಿಯಾದಲ್ಲಿ ಬರ್ತದೆ, ನೀವು ಮಾತಾಡೋದು ಪ್ರತಿಯೊಂದು ಮಾತು ಕೂಡ ಬರ್ತದೆ.
ಸರಿ,
ಈಗ ನೀವು ಮೀಡಿಯಾವನ್ನೇ ಬ್ಲೇಮ್ ಮಾಡೋದಾದ್ರೆ
ಮೀಡಿಯಾನು ಬ್ಲೇಮ್ ಮಾಡ್ತಿಲ್ಲ, ನೀವು ನ ಪ್ರಶ್ನೆ ಕೇಳ್ದ ಕೇಳಿದ್ದು ಯಾಕೆ ಇಷ್ಟು ಲೇಟ್ ಆಯಿತು ಅಂತ ಹೇಳ್ದಕ್ಕೆ.
ಪ್ರಜಾಪ್ರಭುತ್ವದ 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 ನಾಲ್ಕನೇ ಅಂಗ ಪವರ್ಫುಲ್ is ಮಾಧ್ಯಮ.
ಹ್ಞೂ
ನಾವು ಯಾವುದೋ ಮಾಧ್ಯಮದಿಂದ ಬಂದವಲ್ಲ, ಹದಿಮೂರು ವರ್ಷ ರಾಜ್ಯದ ಪ್ರಮುಖ ವಾಹಿನಿಗಳಲ್ಲಿ ಕೆಲಸ ಮಾಡಿ ನಾನು ಬಂದಿರೋನು. ನಾವು ಯಾವುದೋ ಮಾಧ್ಯಮದಿಂದ ಬಂದವಲ್ಲ, ಹದಿಮೂರು ವರ್ಷ ರಾಜ್ಯದ ಪ್ರಮುಖ ವಾಹಿನಿಗಳಲ್ಲಿ ಕೆಲಸ ಮಾಡಿ ನಾನು ಬಂದಿರೋನು.
ಸರಿ
ಹಾಗಾಗಿ ನೀವು ಹೇಗೆ ಪಿ ಡಿ ಒ ಆಗಿದ್ದೀರೋ ನಾನು ಹಾಗೆ ಪತ್ರಿಕೋದ್ಯಮನ ಧರ್ಮವನ್ನು ಪಾಲನೆ ಮಾಡ್ತಾ ಇದ್ದೇನೆ.
ಸರಿ ಸರಿ
ಹಾಗಾಗಿ ನೀವು ಹೇಗೆ ಪಿ ಡಿ ಒ ಆಗಿದ್ದೀರೋ ನಾನು ಹಾಗೆ ಪತ್ರಿಕೋದ್ಯಮನ ಧರ್ಮವನ್ನು ಪಾಲನೆ ಮಾಡ್ತಾ ಇದ್ದೇನೆ.
ಸರಿ
ದುಡ್ಡು ಮಾಡಿ ಏನೋ ಮಾಡಿದರೆ ಎಲ್ಲೋ ಹೋಗ್ಬಿಡ್ತಿದೆ ಇಷ್ಟೊತ್ತಿಗೆ ನಾನು.
ಅಲ್ಲ, ನಾನು
ದುಡ್ಡು ಮಾಡಿ ಏನೋ ಮಾಡಿದರೆ ಎಲ್ಲೋ ಹೋಗ್ಬಿಡ್ತಿದೆ ಇಷ್ಟೊತ್ತಿಗೆ ನಾನು.
ಅಲ್ಲ ನಾನು ನೀವು ಕೇಳಿದ ಪ್ರಶ್ನೆಗೆ ಉತ್ತರ ಹೇಳಿದ್ದು ಯಾಕೆ ಇಷ್ಟು ಡಿಲೇ ಆಯಿತು ಅಂತ ಹೇಳಿದ ಕೂಡಲೇ ನಮಗೆ ಇವತ್ತು ಮಾಹಿತಿ ಸಿಕ್ಕಿತು, ಇವತ್ತು ಬಂದದ್ದು. ಈ ಡಿಲೇ ಯಾಕೆ ಆದ ಅಂತ ಹೇಳಿದ್ರೆ ನೀವು ನೀವು ಸಹ ನನಗೆ ತಿಳಿಸಿದರೆ ಇಷ್ಟು ಡಿಲೇ ಆಗ್ತಿರ್ಲಿಲ್ಲ ಅಂತ ಹೇಳ್ತಿದ್ದೆ.
ಖಂಡಿತವಾಗಿಯೂ ಮಾಧ್ಯಮ ಇರುವುದು ಇನ್ನೊಬ್ಬರಿಗೆ ತಿಳಿಲಿಕ್ಕೆ ಅಂತಲೇ, ಅದುವೇ ಒಂದು ಪ್ಲಾಟ್ಫಾರ್ಮ್. ಆ ಪ್ಲಾಟ್ಫಾರ್ಮ್ ಅನ್ನ ನೋಡಿಯೇ ಬರಬೇಕು.
ಆದರೆ ನಿಮ್ಮ News not out ಅಂತೇಳಿ ಒಂದು ಉಂಟು ಅಂತೇಳಿ ನನಗೆ ಇವತ್ತು ಗೊತ್ತಾದದ್ದು, ಇವತ್ತು ಗೊತ್ತ ಹಾಗಾಗಿ ಹಾಗಾದ ಕಾರಣ
ಇವತ್ತು ಗೊತ್ತಾಯ್ತಲ್ಲ, ಹಾಗಾದ್ರೆ ಹಾಗಾದ್ರೆ ನಿಮಗೆ ಇವತ್ತು ಗೊತ್ತಾಯಿತು, ನಾವು ನ್ಯೂಸ್ not out ಅನ್ನೋದು ದೊಡ್ಡ ಸಂಸ್ಥೆ, ಅದು ಅದು ಸಣ್ಣ ಸಂಸ್ಥೆ ಏನಲ್ಲ. ಅಷ್ಟು ದೊಡ್ಡ ಕರೆದು ಸುಳ್ಯದೊಂದು ಆರು ಏಳು ಸಾವಿರ ಜನರನ್ನು ಸೇರಿಸಿ ಸುಳ್ಯೋತ್ಸವ ಒಂದು ದೊಡ್ಡ ಕಾರ್ಯಕ್ರಮವನ್ನೇ ನಾವು ಮಾಡಿದ್ದೀವಿ.
ಹೌದು.
ಇಡೀ ಸುಳ್ಯಕ್ಕೆ ಗೊತ್ತಾಗ್ಲಿ, ಇಡೀ ಸುಳ್ಯ ತಾಲೂಕಿಗೆ ಗೊತ್ತಾಗ್ಲಿ ಅಂತೇಳಿ ಆ ಕಾರ್ಯಕ್ರಮವನ್ನು ಮಾಡಿದ್ದೇವೆ ಪಿ ಡಿ ಅವರೇ.
ಸರಿ ಸರಿ,
ಹಾಗಾಗಿ ನೀವು ಒಬ್ಬರು ರೆಸ್ಪಾನ್ಸಿಬಿಲಿಟಿ ಇದ್ದು ನೀವು ಮಾಧ್ಯಮದ ಮೇಲೆ ಗೂಬೆ ಕೂರಿಸಬಾರದು. ಅಂದರೆ ಮಾಧ್ಯಮದವರು ನಿಮಗೆ ವೈರಲ್ ಮಾಡ್ತೀರಿ ಅಂತ ಹೇಳುವುದಾದ್ರೆ ಎಷ್ಟೋ ಕಷ್ಟಗಳನ್ನ ಜನಗಳನ್ನ ನಾವು ಸಮು ಮುಖ್ಯವಾಹಿನಿಗೆ ನಾವು ತರಲಿಕ್ಕೆ ಆಗುದಿಲ್ಲ ಪಿ ಡಿ ಅವರೇ, ಖಂಡಿತವಾಗಿಯೂ.
ಮಾಧ್ಯಮ ಗೂಬೆ ಕೂರಿಸಿಲ್ಲ, ನಿಮ್ಮ ನಿಮ್ಮ ಕೇಳೋ ಪ್ರಶ್ನೆಗೆ ಅಲ್ಲ, ನಿಮ್ಮ ನೀವು ಕೇಳೋ ಪ್ರಶ್ನೆಗೆ ನಿಮ್ಮ ಮೇಲೆ ಗೂಬೆ ವಿಷಯ ಅಲ್ಲ, ನೀವು ಕೇಳಿದ ಪ್ರಶ್ನೆಗೆ ನಾವು ಹೇಳಬೇಕಲ್ಲ. ನೀವು ಕೇಳಿದ ಪ್ರಶ್ನೆಗೆ ನಾವು ಯಾಕೆ ಡಿಲೇ ಆಯಿತು ಅಂತ ಹೇಳಿ ಹೀಗೀಗಾದರೆ ಡಿಲೇ ಆಯಿತು ಅಂತ.
ಅಲ್ಲ, ನೀವು ನೇರವಾಗಿ ಮಾಧ್ಯಮದವರ ಮೇಲೆ ಹೇಳಿದ್ರಿ.
ಇಲ್ಲ, ನೇರವಾಗಿ ಮಾಧ್ಯಮ ಹೇಳಿಲ್ಲ. ಹಾಂ,
ಅಂದರೆ ಪ್ರತಿ ಇದರಲ್ಲಿ ನಿನ್ನೆ ನಾವು ವಿಸಿಟ್ ಮಾಡಿದಾಗ ದಾಖಲಾತಿ ಅಂಕಿಅಂಶ ಅದು ಕೂಡ ಜನಗಣತಿ ಪ್ರಕಾರ ಟೀಚರ್ಸ್ಗಳು ವಿಸಿಟ್ ಮಾಡ್ತಾರಂತೆ, ಮತ್ತೆ ಜನಗಣತಿ ಕೂಡ ಹೋಗ್ತದೆ ಅಂತ. ಬಟ್ ಅದು ಎಲ್ಲಿ ಹೋಗ್ತದೆ?
ಅಲ್ಲ, ಜನಗಣತಿ ಆಗಿರುವಂಥದ್ದು ಲಾಸ್ಟ್ ಟೂ ತೌಸಂಡ್ ಲೆವೆನಲ್ಲಿ ಆಗಿರುವಂಥದ್ದು.
ಆ ಜನಗಣತಿ ಹೋದದ್ದು ಅದು ನೀವೊಂದು ನೀವೊಂದು ಅಧಿಕಾರಿಯಾಗಿ ನಿಮ್ಮ ಗಮನಕ್ಕೆ ಬರುವುದಿಲ್ಲ ಸರ್ ಅದು.
ಟೂ ತೌಸಂಡ್ ಲೆವೆನ್ನ ನಂತರ ಯಾವುದು ಜನಗಣತಿ?
ನಾನು ನಾ ಹೇಳೋದು ಒಂದು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಅನ್ನೋದೇ P D O, public development officer ಅಲ್ವಾ?
ಹ್ಞೂ,
ಈ ಪ ಪಿ ಡಿ ಒ ಪೋಸ್ಟ್ ಇರೋದೇ ನಾವು ಹೇಳಿ ಬರೋದಲ್ಲ, ಅವರಾಗಿ ನೋಡಿ ನೋಡಿ ಪಂಚಾಯತಲ್ಲಿ ಅಭಿವೃದ್ಧಿ ಮಾಡೋದು.
ಅಲ್ಲ, ನೀವು ಹೇಳಿ ಹಾಗೆ ನೋಡಿ ಬಂದದ್ದು ಈಗ.
ಹಾಂ, ಅಲ್ಲ, ನಾನು ಹೇಳೋದು ಆ ಪೋಸ್ಟ್ ಇರೋದೇ ಅದಕ್ಕೆ ಅಂತೇಳಿ. ಹಾಂ, ಈಗ ನಮ್ಮ ಸ್ನೇಹಿತರು ಕೂಡ ಅನೇಕ ಜನ ಪಿ ಡಿ ಒ ಆಫೀಸರ್ಸ್ ಆಗಿದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ. ನಾವು ಅವರಿಗೆಲ್ಲ ರೆಸ್ಪೆಕ್ಟ್ ಮಾಡ್ತೇವೆ. ಆಸ್ ಎ ಗೌರ್ಮೆಂಟ್ ಸರ್ವೆಂಟ್ ನಾವು ಅವ್ರನ್ನ ರೆಸ್ಪೆಕ್ಟ್ ಮಾಡ್ತೇವೆ. ಹಾಗೇನೇ ಮಾಧ್ಯಮ ಕೂಡ ನಿಮ್ಗೆ ಗೊತ್ತಿರ್ಬೋದು, ಪ್ರಜಾಪ್ರಭುತ್ವ ನಾಲ್ಕನೇ ಅಂಗನೇ ಅದು.
ಹೌದು, ನಾವೀಗ ನೀವು ಮಾಡಿರುವಂಥ ನ್ಯೂಸಿಗೆ ರೆಸ್ಪೆಕ್ಟ್ ಕೊಟ್ಟೆ ಇಲ್ಲಿ ಬಂದಿರುವಂಥ, ಹೌದಲ್ವಾ?
ಹೌದು.
ಹೌದಲ್ಲ?
ಈಗ ನೀವು ನೀವು ಅದೇ ನಾನು ಕೇಳಿದ ಪ್ರಶ್ನೆಗೆ ನೀವು ಉತ್ತರ ಸರಿಯಾಗಿದ್ದರೆ ನಾನು ಇಷ್ಟು ಮುಂದಕ್ಕೆ ಹೋಗ್ತಿರ್ಲಿಲ್ಲ ಅಂತ.
ನೀವು ನಾವು ಬಂದ ಮೇಲೆ ನಮಗೆ ಸಹ ಹೌದು, ನಾವು ಇಲ್ಲಿ ಬಂದ ಮೇಲೆ ಸಹ
ಯಾಕಂದರೆ ನೀವು ಮಾಧ್ಯಮದ ಎದುರೇ ಈಗ ಮಾತಾಡ್ತಾ ಇದ್ದೀರಿ, ಇದನ್ನು ಸುಮಾರು ಕಣ್ಣುಗಳು ನೋಡ್ತವೆ. ನೀವು ಆಸ್ ಎ ಸರ್ವೆಂಟ್ ಆಗಿ ನೀವು ಈಗ ಇವರ ಸಮಸ್ಯೆಗಳಿಗೆ ನೀವು ಈಗ ಉತ್ತರ ಕೊಡಬೇಕು ಹೊರತು ನಾವು ಬೇರೆ ಏನು ಹೇಳಲಿಕ್ಕೆ ಆಗುದಿಲ್ಲ. ಈ ಸಮಸ್ಯೆ ಹೇಗೆ ಸಾಲ್ವ್ ಮಾಡ್ಬೋದು ಅಂದರೆ ಇಲ್ಲಿ ಚರ್ಚೆಯ ಅವಶ್ಯಕತೆ ಇಲ್ಲ.
ಅದೇ ನಾನು ಚರ್ಚೆ
ಸಾಲ್ವ್ ಹೇಗೆ ಮಾಡ್ಬೋದು, ಈ ಸಮಸ್ಯೆಯನ್ನು ಬಗೆಹರಿಸುವುದು ಹೇಗೆ, ಆ ಕುಟುಂಬಕ್ಕೆ ಹೇಗೆ ನೆರವಾಗ್ಬೋದು ಅನ್ನೋದಷ್ಟೇ ನಮ್ಮದು ಇಲ್ಲಿ ಇರೋ ಈಗ ವಿಚಾರ. ಅದಕ್ಕೆ ಏನು ಮಾಡ್ಬೋದು ಅನ್ನೋದನ್ನು ಹೇಳಿ.
ಫಸ್ಟ್ ಡಾಕ್ಯುಮೆಂಟ್ ಮಾಡೋ ಬಗ್ಗೆ ನಾವು ಕಾನ್ಸಂಟ್ರೇಟ್ ಮಾಡಬೇಕಂತ ಫಸ್ಟ್ ಡಾಕ್ಯುಮೆಂಟ್ ಮಾಡೋ ಬಗ್ಗೆ ನಾವು ಕಾನ್ಸಂಟ್ರೇಟ್ ಮಾಡಬೇಕಂತ ಸ್ಟೆಪ್ ಬೈ ಸ್ಟೆಪ್. ಹೌದು, ಸ್ಟೆಪ್ ಬೈ ಸ್ಟೆಪ್ ಹೋಗಬೇಕಲ್ಲ. ಫಸ್ಟ್ ಅವ್ರಿಗೆ ಆಧಾರ್ ಕಾರ್ಡ್ ಇಲ್ಲ, ರೇಷನ್ ಕಾರ್ಡ್ ಇಲ್ಲ. ರೇಷನ್ ಕಾರ್ಡ್ ಈಗ ಹೊಸತು ಆಗಬೇಕಂತ ಹೇಳಿದ್ರೆ ಅದು ನಾವು ಹೇಳಿದಾಗೆ ಸ್ಪೆಷಲ್ಲಾಗಿ ನೀವು ಹೇಳಿದ್ರಿ ತಹಸೀಲ್ದಾರ್ ಹತ್ರ ಮಾತಾಡಿ ಹಾಗೆ ಹೀಗೆ. ಅದು ಈಗ ಸುಮಾರು ಕುಟುಂಬಗಳಲ್ಲಿ ಉಂಟು ಹೀಗೆ ರೇಷನ್ ಕಾರ್ಡ್ ಇಲ್ಲ ಅಂತ. ಇವರು ಒಬ್ಬರೇ ಅಂತಲ್ಲ. ನೀವು
ಅಲ್ಲ, ಇವ್ರದ್ದು ಆಧಾರ್ ಕಾರ್ಡೇ ಇಲ್ಲ. ಜನಗಣತಿಯಲ್ಲಿ ಇವರು ಯಾವ ಲೆಕ್ಕದಲ್ಲಿದ್ದಾರೆ ಪಿ ಡಿ ಅವರೇ?
ಜನಗಣತಿ
ಯಾವ ಲೆಕ್ಕ ಜನಗಣತಿ ಮಾಡ್ತಿರಲ್ಲ ನೀವು?
ನಾವು
ನಮ್ಮ ದೇಶದಲ್ಲಿ ಅಂದರೆ ಪಂಚಾಯತ್ ವ್ಯಾಪ್ತಿಯಲ್ಲಿ ಆಗ್ತದೆ, ಟೀಚರ್ಸ್ಗಳನ್ನೆಲ್ಲ ನೇಮಕ ಮಾಡ್ತೀರಿ, ಜನಗಣತಿ ಮಾಡ್ತೀರಿ.
ಲಾಸ್ಟ್ ಜನಗಣತಿ
ಜನಗಣತಿ ಮಾಡುವಾಗ ಇವರು ಎಲ್ಲಿದ್ದಾರೆ ಕೇಳಿದ್ದು, ನಮ್ಮ ಜನಸಂಖ್ಯೆಯ ಒಳಗೆ ಇದ್ದಾರೆ ಇವರು?
ಲಾಸ್ಟ್ ಜನಗಣತಿ ಆಗಿರುವಂಥದ್ದು ಎರಡು ಸಾವಿರದ ಹನ್ನೊಂದರಲ್ಲಿ ಆಗಿರುವಂಥದ್ದು.
ಹ್ಞೂ,
ಅದು ನಮ್ಮ ಇಲಾಖೆಯಿಂದ ಮಾಡುವಂಥದ್ದಲ್ಲ ಜನಗಣತಿ. ಹಾಂ,
ಅಂದರೆ ಇವರು ನಮ್ಮ ಭಾರತದ ಒಳಗೆ ಇಲ್ಲ ಹಾಗಾದ್ರೆ ಈಗ ಲೆಕ್ಕ ಪ್ರಕಾರ.
ಲೆಕ್ಕ ಪ್ರಕಾರ
ಭಾರತದ ಪ್ರಜೆಗಳಲ್ಲ, ವೋಟ್ ಪಡೆದ ಎಲ್ಲಿ ಪ್ರಜೆ ಆಗ್ತಾನೆ? ನಮ್ಮ ಸಂವಿಧಾನದಲ್ಲಿದೆ ಜೀವಿಸುವ ಹಕ್ಕು, ಅದೆಲ್ಲಿದೆ ಇವರಿಗೆ?
ಜೀವಿಸಕ್ಕೂ ಇದೆ, ಜೀವಿಸ್ತಿದ್ದಾರೆ. ಹಾಗಾಗಿ ನಾವು
ಜೀವಿಸ್ತಿದ್ದಾರೆ, ಅದು ಪ್ರಕೃತಿ ಕೊಡುವ ಗಾಳಿಯಿಂದ ಯೂಸ್ ಮಾಡ್ಕೊಂಡು ಜೀವಿಸ್ತಾ ಇದ್ದಾರೆ.
ಹೌದು,
ಉಳಿದದ್ದು ಸರ್ಕಾರದ ಲೆವೆಲಲ್ಲಿ ಆಗಬೇಕಾದ ಜೀವನ ಎಲ್ಲಿದೆ ಇವರಿಗೆ?
ಸರ್ಕಾರ ಲೆವೆಲೆಲ್ಲ ಏನೆಲ್ಲ ಆಗಬೇಕು ಅದಕ್ಕೆ ನಾವು ಮಾಡ್ತಾ ಇದ್ದೇವೆಲ್ಲ ಸ್ಟೆಪ್ ಬೈ ಸ್ಟೆಪ್ ಈಗ.
ಈಗ ರಸ್ತೆಗೆ ಪಿ ಡಿ ಅವರು ಒಬ್ಬರೇ ಜ ಆಗುದಿಲ್ಲಲ್ಲ,
ಹೌದು,
ಅಲ್ಲಲ್ಲ, ಈಗ P D O P D P D ಅವರನ್ನ ನಾವು ಚೌರ್ ನೋಡಿ,
ಒಬ್ಬರನ್ನು ಜವಾಬ್ದಾರಿ ಮಾಡುದು ಈಕ್ವಲ್. ಈಗ ನೀವು ಹೇಳಿದ್ದೀರಿ ಮಾಧ್ಯಮ ನಾಲ್ಕನೇ ಅಂಗ ಅಂತ ಹೇಳಿದ್ದೀರಿ, ನೀವು ಕೂಡ ಒಂದು ಜವಾಬ್ದಾರಿ ಅಂತ, ನಿಮಗೊಂದು ಜವಾಬ್ದಾರಿ ಉಂಟು.
ಅದಕ್ಕೆ ನಾವು ಇಲ್ಲಿ ಬಂದಿರೋದು ಈ
ಮಾಧ್ಯಮಕ್ಕೆ ಬರೀ
ಯಾಕೆ ಅಂತ ಕೇಳಿದ್ರೆ ನಿಮಗೊಂದು ಜವಾಬ್ದಾರಿ ಉಂಟು.
ಜವಾಬ್ದಾರಿ ಇರೋದ್ರಿಂದ. ಅದಕ್ಕೆ ನಾವು ಇಲ್ಲಿ ಬಂದಿರೋದು ಈ
ಮಾಧ್ಯಮಕ್ಕೆ ಬರೀ.
ಯಾಕೆ ಅಂತ ಕೇಳಿದ್ರೆ.
ಜವಾಬ್ದಾರಿ ಇರೋದ್ರಿಂದ.
ಇಂಥ ಒಂದು ಮನೆ ಉಂಟು, ಇದನ್ನು ಯಾವ ರೀತಿ ನಾವು ಮಾಡ್ಬೋದು? ಈಗ ನೀವು ಹೇಳಿದಿರಿ ಸುಮಾರು ಜನ ನಮಗೆ ದಾನಿಗಳಿದ್ದಾರೆ, ಅವರೆಲ್ಲ ಕೊಡುವವರಿದ್ದಾರೆ ಅಂತ, ಅಂಥವ್ರನ್ನೆಲ್ಲ ಸೇರಿಸಿಕೊಂಡು ನಾವು ಎಲ್ಲ ಸೇರಿಕೊಂಡು ಈ ವ್ಯವಸ್ಥೆಯನ್ನು ಸರಿ ಮಾಡುವ ಅಂತ. ನಾವು ಸುಮ್ಮನೆ ಇದನ್ನು
ಈಗ ವ್ಯವಸ್ ವ್ಯವಸ್ಥೆ ಸರಿಯಾಗುವುದಕ್ಕೂ ಮೊದಲು ಅವರ ದಾಖಲಾತಿಗಳು ಸರಿಯಾಗಬೇಕು.
ದಾಖಲಾತಿ ಸರಿಯಾಗಬೇಕು.
ಆ ದಾಖಲಾತಿ ಸರಿ
ನೀವು ಮಾಧ್ಯಮದಲ್ಲಿ ಅದನ್ನು ಏನು ಮಾಡಬೇಕು ಅಂತಂದ್ರೆ, ಈಗ ಈಗ ದಾಖಲಾತಿಗಳಿಲ್ಲ, ಇಂಥ ಒಂದು ಕುಟುಂಬ ಇದೆ, ಅದು ಯಾರ ಗಮನಕ್ಕೆ ಬರಬೇಕು? ನಿಜವಾಗಿ ದಾಖಲಾತಿ ಹೇಗೆ ಆಗಬೇಕು ಅಂತ ಹೇಳಿದರೆ, ವಿ ಎ ಅವರು ನಿಜವಾಗಿ ನಮಗೆ ಬರುವುದಿಲ್ಲ ಅದು. ವಿ ಎ ಅವರು ಅದನ್ನು ಸರ್ವೆ ಮಾಡಿ ಅವರ ಜಾಗ ಎಲ್ಲಿ ಉಂಟು, ಅವರಿಗೆ ಈ ಇದು ಎಂತ ನೈ ಇದು ನೈಂಟಿ ಫೋರ್ ಸಿ ಅಲ್ಲ, ಆಧಾರ್ ಇದೆಲ್ಲ ಕೊಡುವಂಥ ವ್ಯವಸ್ಥೆಗೆ ಅವರ ಒಂದು ಅವರ ರೇಷನ್ ಕಾರ್ಡಿಗೆ ಒಂದು ವ್ಯವಸ್ಥೆ ಮಾಡಬೇಕು ಅವರು.
ರೇಷನ್ ಕಾರ್ಡ್ ವ್ಯವಸ್ಥೆಗೆ ಅವರು ವಿ ಅವರು B P L card
ration ಕಾರ್ಡ್ ಆಗಬೇಕು ಅಂತಂದ್ರೆ ನಿಮಗೆ ಮನೆ ನಂಬರ್ ಬೇಕಲ್ವಾ?
ಅದು ಮಾ ಮನೆ ನಂಬರ್ ಬೇಕು.
ಮನೆ ನಮ್ಮ
ಆ ಮನೆ ನಂಬರಿಗೆ ಆ ಮನೆ ನಂಬರಿಗೆ ಏನು ಮಾಡ್ತೇವೆ ಅಂತ ಹೇಳಿದರೆ, ಅವರ ಅವರು ಒಂದು ಬಂದರೆ ನಮ್ಮ ಹತ್ರ ಕೇಳಿದರೆ ಏನಾದರೂ ಒಂದು ಪರ್ಯಾಯ ವ್ಯವಸ್ಥೆ, ಇಲ್ಲಿ ಬೇರೆ ಏನಾದರೂ ಮನೆ ಒಂದು ಕೆಲವರು ಮನೆ ಬಿಟ್ಟಿರ್ತಾರೆ ಅಂತ ಮನೆ ನಂಬರ್ ಇದ್ದರೆ ಅವರಿಗೆ ಕೊಟ್ಟು ಏನಾದರೂ ಮಾಡಲಿಕ್ಕೆ ನಾವು ಆಗ್ತವಂತ ನಾವು ಶ್ರಮ ವಹಿಸ್ತೇವೆ ಅಂತ.
ಇದಕ್ಕೆ ಮನೆ ನಂಬರೇ ಇಲ್ಲ
ಅದು ನಮ್ಮ ಗಮನಕ್ಕೆ ತರುವಂಥ ವ್ಯವಸ್ಥೆಗಳು ಎಲ್ಲ ಕಡೆಯಿಂದಲೂ ಆಗಬೇಕಾಗ್ತದೆ. ಖಾಲಿ ಒಂದು ಪಿ ಒಂದು ಪಿ ಡಿ ಅವರು ಮಾತ್ರ ಜವಾಬ್ದಾರರಲ್ಲ, ಅಥವಾ ಒಂದು ಪಂಚಾಯತ್ ಮೆಂಬರ್ ಪಂಚಾಯತ್ ಮೆಂಬರ್ ಮಾತ್ರ ಜವಾಬ್ದಾರರಲ್ಲ.
ಸರ್. ಈಗ ನೋಡಿ ಸುಂದರ ಅವರೇ ಬನ್ನಿ ಇಲ್ಲಿ, ಬನ್ನಿ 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 ನೀವು ಬನ್ನಿ. ಈಗ ನಾನು ಸುಂದರ್ ಅವರಿಗೆ ಈ ಪ್ರಶ್ನೆಯನ್ನು ಕೇಳ್ತೇನೆ. ಸುಂದರ್ ಅವರೇ, ನೀವು ಗಮನಕ್ಕೆ ಈಗ ಇವರು ಹೇಳ್ತಾ ಇದ್ದಾರೆ ಗಮನಕ್ಕೆ ತರುವ ಪ್ರಯತ್ನ ಆಗಬೇಕು, ಗಮನಕ್ಕೆ ತರುವ ಪ್ರಯತ್ನ ಆಗಬೇಕು.
ಹಾಂ, ಹೌದು.
ನೀವು ಎಷ್ಟು ಸಲ ಗಮನಕ್ಕೆ ತಂದಿದ್ದೀರಿ ಅನ್ನೋದನ್ನು ಹೇಳಿ.
ಹಾಂ, ಯಾರ ಗಮನಕ್ಕೆ ತಂದಿದ್ದೀರಿ?
ಹಾಂ ಹೇಳಿ.
ಇಲ್ಲಿ ಇಲ್ಲಿ
ಸ್ಥಳೀಯ ಆಡಳಿತದ ಗಮನಕ್ಕೆ
ಸ್ಥಳೀಯ ಆಡಳಿತ.
ಸ್ಟಡ್ ಸ್ಥಳೀಯ ಆಡಳಿತ ಅಂದರೆ ಅವರು ಕೆಲವು ಸಲ ಹೋಗಿದಾರಂತೆ, ಮಾ ಇಲ್ಲಿಗೆ ಬಂದಿದ್ದಾಗ ಮಾಡಿಕೊಡ್ತೇವೆ.
ತಂದಿದ್ದೀರಾ? ಹಾಂ, ಅಲ್ಲ, ಹೋಗಿದ್ದಾರೆ ಬಂದಿದ್ದಾರೆ ಅಂತ ಬೇಡ.
ಅಲ್ಲಲ್ಲ
ಹಾಂ,
ಹಾಂ ಅಲ್ಲ ಅಲ್ಲ, ಬಲೆ ಬಲೆ ಮುಲು ಬಲೆ ಬಲೆ ಇರು ಮುಲುಂತ್ಲೆ ಬಲೆ ಈತ ಬನ್ಲೆ ಇರು ಏತ್ ಸಲ ಪೋತಾರು ಪಂಚಾಯತಿ ಏತ್ ಸಲ ಪೋತಾರೆ?
ಅಲ್ಲಲ್ಲ ಹೇಳಿದ್ದಾರೆ ಅಂತ ಹೇಳಿದ್ದಾರೆ.
ಅಂಚದಿಗ್ ಸುಮಾರು ಸರ್ತಿ ಪೋತೆ.
ಹಾಂ, ಸುಮಾರು ಸತಿ ಪೋತ
ಓ ವಾ ಪಂಚಾಯತ್ ಹೋತಾರು
ಮೂಲು ಪಂಜಾಗ್ ಪೋಯಿನ ಪಂಜಾಗ್.
ಪಂಜಗೆ ಏಪ ಹೋಯಿನಾರು
ಪಂಜಾಗ್ ಪೋತು ಅಲ್ಪ ಒಂಜಿ ಅರ್ಜಿ ಕೊರ್ತುಂಡು.
ಹಾಂ
ಅಂಚ ಅರ್ಜಿ ಕೊನೊತು ಅಕುಲು ಮಂತ್ ಕೊರ್ಪೆ, ಅದು ಆಧಾರ ಮಂತ ಮಂತ್ ಬರೊಡು ಅಂದ್ ಪಂಡುದು ಅಲ್ಪ ಒಂಜಿ ಅವು ಸುಮಾರು ವರ್ಷ ಆಂಡ್ ಈ ಇಲ್ಲ್ ಇಲ್ಲ್ ಕಟ್ಟುನಗ ಮಂತುನು.
ಏರಿತ್ತೀರ ಅಪಾಗ ಏತು ವರ್ಷಗು ದುಂಬು ಏಪ ಇರು ಬಳ್ಳೆ ಸುಮಾರು ವರ್ಷ ಅಂದಂಡ ಏತು ಒಂಜಿ ಐನೂರು ವರ್ಷ ದುಂಬ
ಹಾಂ
ಪೋತಾರ ಅಪಗ ಪೋತ ಕೇಂತಾರು ಪೂರ ಎಂಕ್ಲೆಗ್ ಬೋಡ
ಪಿ ಡಿ
ಅಪಗ ಏರಿತ್ತೀರಿ.
ಅಪಗ ಪಿ ಡಿ ಒನ್ ಪೂರ ಕೇಂತಾರ ನಿಕ್ಲು ಪಿ ಡಿ ಒನ್ ಪೂರ ಕೇಂತಾರ ಅಪಗ? ಹಾಂ ಕೇಂತಾರ.
ಹಾಂ ಎಂತ ಹಾಂ ಆಧಾರ ಒಂದು ಒಂದು ಕಾರ್ಡ್ ಮಂತ ಫೋಟೋ ದೆಪ್ಪೆರುಂಡು ಬರೊಡು ಅಂದ್ ಪಂತೆರ್.
ಹಾಂ
ಅಂಚ ಪೋತುಜಿ ಎಂಕ್ಲ ಆಧಾರ ಮನ್ಪಂದೆ ಪೋಪುನಂಚ ಅಂದ್.
ಹ್ಞೂ ನಿಮ್ಮ ಹೆಸರು?
ವಿಜಯಲಕ್ಷ್ಮಿ ಅಂತೇಳಿ.
ವಿಜಯಲಕ್ಷ್ಮಿ ಅಂತ ನಿಮ್ಮ ಹೆಸರು.
ಹಾಂ, ಜಲಕದಲೆ.
ಹಾಂ, ಈಗ ನೀವು ಹೇಳಬೇಕು ನೋಡಿ, ಈಗ ಒಂದು ಫ್ಯಾಮಿಲಿ ನಾವು ನೋಟ್ ಮಾಡಿದ್ದೇವೆ, ನೀವೊಂದು ಅಧ್ಯಕ್ಷರಾಗಿ ಈ ಗ್ರಾಮದ ಪ್ರಥಮ ಪ್ರಜೆಯಾಗಿ ಈ ಒಂದು ಫ್ಯಾಮಿಲಿಗೆ ಏನು ಮಾಡ್ಬೋದು ಈಗ ನಿಮ್ಮ ಮಟ್ಟದಲ್ಲಿ?
ಹಾಂ ಹ್ಞೂ ಹೌದು.
ಈಗ ನೀವು ನಿಮಗೀಗ ಇಲ್ಲಿಗೆ ಬರಲಿಕ್ಕೆ ಯಾರ ಸೂಚನೆ ಇತ್ತು?
ನಮ್ಮ
ಅಂದರೆ ಶಾಸಕರು ಏನಾದರೂ ಸೂಚನೆ ಕೊಟ್ರ ಅಂತ?
ನಮಗೆ ಇಲ್ಲಿಗೆ ಬರ ಮಾಧ್ಯಮದಲ್ಲಿ ಬಂದಿದೆ ಅಲ್ಲ, ಹೀಗೆ ಹೀಗೆ ಮನೆ ಉಂಟು ಇಲ್ಲಿ ಅಯ್ಯತೊಕ್ಕಲಲ್ಲಿ, ಅದು ನಿಮ್ಮ ಗಮನಕ್ಕೆ ಇಲ್ಲ? ಇಲ್ಲ, ನಮಗೆ ಗೊತ್ತಿಲ್ಲ ಅಂತ ಹೇಳಿದೆ. ನನಗೆ ನನಗೆ ವಿಷಯ ಗೊತ್ತಿಲ್ಲ, ಪಂಚಾಯತಿ ಅಧ್ಯಕ್ಷರಾಗಿ ನಮಗೆ ವಿಷಯ ಗೊತ್ತು ಗೊತ್ತಾಗಲಿಲ್ಲ. ಹಾಂ, ಹಾಗೆ ಇವು ಈಗ ವಿಚಾರಣೆಗೆ ನಾವು ಬರುವಾಗ ಎಂಥ ಡಾಕ್ಯುಮೆಂಟ್ಸ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅಲ್ಲ, ನಮ್ಮಿಂದ ಆಗುವಂಥದ್ದು ನಾವು ಮಾಡಿ ಕೊಡ್ತೇವೆ ಸರ್.
ಸರಿಯಾಗಿ ಇದು ಕರೆಕ್ಟಾಗಿ ಇದ್ದರೆ ನಾವು ಮಾಡಿ ಕೊಡ್ತೇವೆ ಅಂತ ಅಷ್ಟೇ.
ಈಗ
ಆ ಪಾಪದವರು ಮಾತ್ರ, ಆದರೂ ಅವರು ನಮ್ಮ ಸಮಾಜದಲ್ಲಿ ಮುಂದೆ ಬರಬೇಕಂತ ನಮ್ಮದು ಕೂಡ ಒಂದು ಇದುಂಟು.
ಹ್ಞೂ ಈಗ ಹುಡುಗ ಆ ಶಾಲೆಯಲ್ಲಿ ಓದ್ತಾ ಇದ್ದಾನಲ್ಲ, ಅವನು ತುಂಬ ಹುಷಾರಿದ್ದಾನೆ ಅಂತ ಟೀಚರ್ಸ್ ಎಲ್ಲ ಹೇಳ್ತಾ ಇದ್ದಾರೆ.
ಹಾಂ, ಹೌದು ಹೌದು ಹೌದು. ಹಾಂ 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 ಹ್ಞೂ ಹ್ಞೂ
ಈಗ ಈ ಸಮುದಾಯದಲ್ಲಿ ಓದುವ ಮಕ್ಕಳು ಕಡಿಮೆ.
ಕಡಿಮೆ, ಹೌದು.
ಇನ್ ಯಾರಾದರೂ ಓದುವವರು ಇಂಟ್ರೆಸ್ಟಲ್ಲಿ ಇರುವ ಹುಡುಗರು ಈಗ ಎಲ್ಲಿಯಾದರೂ ದಾರಿ ತಪ್ಪಿ ಹೋದರೆ ಮುಂದೆ ಅವರ ಭವಿಷ್ಯ ಕೂಡ ಯಾವುದೋ ಬಸ್ ಸ್ಟ್ಯಾಂಡಲ್ಲಿ ಕೂತ್ಕೊಂಡಿರ್ತಾರೆ ಅಥವಾ ಬೇರೆ ಕಡೆ ಎಲ್ಲ ಹೋಗಿರ್ತಾರೆ.
ಹ್ಞೂ ಹ್ಞೂ ಹೌದೌದು.
ಹಾಂ, ಅಂಥದ್ದು ಆಗಬಾರ್ದಲ್ಲ. ಈಗ ನೀವು ಏನು ನಿರ್ಧಾರ ತೆಗೆದುಕೊಳ್ಬೋದು, ನಿಮ್ಮ ಮೂಲಕ ಏನು ತಗೊಳ್ಬೋದು ಅಂತ?
ಅಂದರೆ ಇಂಥೊಂದು ಮನೆಯಲ್ಲಿ ಹೇಗೆ ವಾಸ ಮಾಡೋದು ಆ ಮಗು ಕೂಡ?
ಹ್ಞೂ ಹ್ಞೂ
ಹಾಂ, ಈಗಿನ ಪರಿಸ್ಥಿತಿ ಮೊದಲಾದರೆ ಹೇಗಾದರೂ ವಾಸ ಮಾಡ್ತಾ ಇದ್ದರು. ಈಗಿನ ಜನರ ಇದರಲ್ಲಿ ಎಲ್ಲರೂ ಶ್ರೀಮಂತರಾಗಿದ್ದಾರಲ್ವ, ಒಂದು ಮನೆಯನ್ನು ತಗೊಂಡು ಒಳ್ಳೆಯ ಉತ್ತಮ ರೀತಿಯಲ್ಲಿ ನಡೆದುಕೊಂಡು ಹೋಗ್ತಾರೆ.
ಹ್ಞೂ
ಆ ನಿಟ್ಟಿನಲ್ಲಿ ಮಗುವಿಗೆ ಕೂಡ ಕಷ್ಟವೇ ಮನೆ.
ಮಗುವಿಗೆ ಕಷ್ಟ ಇದೆ.
ಹಾಂ,
ಈ ಕಷ್ಟ ತಪ್ಪಿಸ್ಲಿಕ್ಕೆ ನೀವೇನು ಮಾಡ್ತೀರಿ ಅಂತ ಅವನ ಶಿಕ್ಷಣಕ್ಕೋಸ್ಕರ?
ಅದೇ ಆ ಶಿಕ್ಷಣಕ್ಕೋಸ್ಕರ ನಾವು ಈಗ ಎಲ್ಲ ಡಾಕ್ಯುಮೆಂಟ್ ಎಲ್ಲ ಇದ್ದರೆ ನಮಗೆ ಸರಿ ಮಾಡಿಕೊಂಡು ಹೋಗ್ಬೋದು, ನಮ್ಮಿಂದ ಆಗುವ ಸಹ.
ಹ್ಞೂ ನೋಡಿ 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 ಮೇಡಮ್, ನನ್ನದೊಂದು ಪ್ರಶ್ನೆ ಏನಂದರೆ, ಇವಾಗ ಸಣ್ಣ ಕ್ಲಾಸು ನಡೀತದೆ, ಮುಂದೆ ಮುಂದೆ ಹೋದಾಗೆ ಎಲ್ಲದಕ್ಕೂ ಆಧಾರ್ ಕಾರ್ಡ್ ಕೊಡಿ, ಎಲ್ಲ ಕಾರ್ಡ್ ಎಲ್ಲ ಕೇಳಿ ಡಾಕ್ಯುಮೆಂಟ್ಸ್ ಕೇಳ್ತಾರೆ.
ಹ್ಞೂ ಹೌದು. ಹಾಂ, ಮುಂದೆ ಹೋಗುವಾಗ ಆ ಡಾಕ್ಯುಮೆಂಟ್ಸ್ ಬೇಕು. ಹೌದೌದು.
ಆ ಟೈಮಲ್ಲಿ ಮಗು ಆ ಡಾಕ್ಯುಮೆಂಟ್ ಇಲ್ಲ ಅನ್ನೋ ಕಾರಣಕ್ಕೆ ಮಗು ಶಿಕ್ಷಣದಿಂದ ವಂಚಿತನಾಗಬೇಕಾ ಅನ್ನೋದು ನನ್ನ ಪ್ರಶ್ನೆ.
ವಂಚನ ವಂಚಿತನಾಗಬಾರ್ದು.
ಹಾಗಾಗಿ ನೀವು ಗ್ರಾಮದ ಪ್ರಥಮ ಪ್ರಜೆಯಾಗಿ ಏನು ಮಾಡಬೇಕೀಗ?
ನಮ್ಮಿಂದ ಆಗುವಂಥದ್ದು ಏನಾದರೂ ಕೆಲಸ ಮಾಡಬೇಕು ಅವರಿಗೆ.
ಹಾಂ, ಈಗ ನೀವು ಶಾಸಕರಿಗೆ, ನನ್ನ ಪ್ರಕಾರ ಇಲ್ಲಿಂದ ನೀವು ಶಾಸಕರಿಗೆ ಮನವಿ ಮಾಡಬೇಕು.
ಮನವಿ. ಹೌದು. ಹ್ಞೂ ಹೌದು, ಮಾಡ್ತೇವೆ, ಖಂಡಿತವಾಗಿ ಮಾಡ್ತೇವೆ.
ಈ ಗ್ರಾಮದಿಂದ ಮನವಿ ಮಾಡಿ ಶಾಸಕರಿಗೆ ಒಂದು ಹೇಳಿ, ಶಾಸಕರು ತಹಸೀಲ್ದಾರಿಗೆ ಹೇಳಿ, ಅಥವಾ ಅಲ್ಲಿಂದ ಡಿ ಸಿಗೆ ಹೋಗಿ ಇವರಿಗೆ ಒಂದು ಸ್ಪೆಷಲ್ ಆಗಿ ಇವರಿಗೆ ಒಂದು ಟ್ರೀಟ್ ತಗೊಂಡು ಮಾಡುವಂಥ ಕೆಲಸ ಮಾಡಬೇಕಾಗುತ್ತೆ.
ಹ್ಞೂ, ಮನೆಯನ್ನು ಮಾಡಿಕೊಡ್ತೇವೆ. ಹ್ಞೂ,
ಈ ಕೆಲಸವನ್ನು ಪಂಚಾಯತ್ ಮಾಡತ್ತಾ ಅಂತ ಕೇಳೋದು ನಾನು.
ನಮ್ಮಿಂದ ಆಗುವಷ್ಟು ನಾವು ಮಾಡ್ತೇವೆ ಅಷ್ಟೇ.
ಸ್ಟ್ರಾಂಗ್ ಆಗಿ ಗಟ್ಟಿಯಾಗಿ ಹೇಳಿ
ನಮ್ಮಿಂದ ಆಗುವಷ್ಟು ನಾವು ಮಾಡಿ ಮಾಡಿಕೊಡ್ತೇವೆ ಅವರಿಗೆ. ಹಾಂ ಹಾಂ
ಮಾಡಿಕೊಡ್ತೀರಿ ಹಾಗಾದರೆ. ಇದನ್ನು ನಾವು ಭರವಸೆಯಾಗಿ ತಗೊಳ್ಳಲ್ಲ.
ಹ್ಞೂ
ಮುಂದಿನ ದಿವಸಗಳಲ್ಲಿ ಈಗ ಮೇಡಮ್ ಹೇಳ್ತಾ ಇದ್ದಾರೆ, ನಾವು ಖಂಡಿತವಾಗಿ ಏನೋ ಒಂದು ನಿರ್ಧಾರ ಮಾಡ್ತೇವೆ ಅಂತ. News not out ಯಾವಾಗಲೂ ಕೂಡ ಜನಗಳ ಜೊತೆ ಇರ್ತದೆ.
ಹ್ಞೂ
ಅದಕ್ಕೋಸ್ಕರ ನಾವು ಇಲ್ಲಿವರೆಗೆ ಬಂದಿದ್ದೇವೆ. ಇಲ್ಲಿ ನಾವು ಇಷ್ಟೆಲ್ಲ ದೂರ ಅಂದರೆ ಗಾಡಿಗೆ ನಾವು ಮೂರ್ನಾಲ್ಕು ಸತಿ ಆಯಿತು ಇಲ್ಲಿ ಬರೋದು, ಅಂದರೆ ಜನಗಳಿಗೋಸ್ಕರ ಬಂದಿದ್ದು.
ಹ್ಞೂ ಆದರೂ ನಮ್ಮ ಗಮನಕ್ಕೆ ಬರಲಿಲ್ಲಲ್ಲ ಸರ್.
ಈಗ ನಿಮ್ಮ ಗಮನಕ್ಕೆ ಬರಲಿ ಅಂತೇಳಿ ನಾವು ತ ಅದನ್ನು ಅಲ್ಲಿಂದ ಬಂದಿದ್ದು.
ಅಲ್ಲ, ಕೆಲವರು ನೋಡ್ತಾರೆ ನ್ಯೂಸು.
ಅಲ್ಲ, ನಮ್ಮ ಗಮನ
ಆ ಹುಡುಗ ನಮ್ಮ ಮನೇಲೇ ಓದ್ತಾನೆ. ಅದಕ್ಕೆ ಸುಮಾರು ಸಲ ನಾನು ಬಂದು ಕೇಳಿದೆ ಇಲ್ಲಿ. ನಾವು ನಾನು ಫಸ್ಟ್ ನಾನು ಇದಕ್ಕೆ ಕೈ ಹಾಕಿದ್ದೆ ಇದರಲ್ಲಿ ಎಲೆಕ್ಷನ್ಗೆ ಮೊದಲು ಆದಿ ದ್ರಾವಿಡ ಗ್ರೂಪ್ ಅವ್ರು ಬಂದಿದ್ದರು, ಅವ್ರು ಮಾಡ್ಕೊಡ್ತೀವಿ ಅಂತ ಅದಕ್ಕೋಸ್ಕರ ಬಂದಿರೋದು, ಆಯಿತಾ.
ಹ್ಞೂ
ಅಲ್ಲಿಂದ ಈಗ ಪಂಚಾಯತಿಗೆ ಹೋಗಿದೆ, ಪಂಚಾಯತಿ ಅವರು ಬಂದಿದ್ದಾರೆ, ಈಗ ನೋಡೋಣ ಏನಾಗ್ತದೆ ಅಂತ ಅವರು ರೆಕಾರ್ಡ್ ಮಾಡಿಕೊಡ್ತೀವಿ.
ಪಂಚಾಯತಿ ನೀವು ಬರಲಿಲ್ಲ ಪಂಚಾಯತ್.
ಅಲ್ಲ, ನಾನು ಬಂದಿಲ್ಲ, ಈಗ ನಾನು ಹೇಳ್ತಾ ಇರೋದು ನಿಮ್ಮನ್ನು ಹೇಳ್ತಾ ಇದ್ದೀವಿ.
ಪಂಚಾಯತಿಗೆ ನೀವು ಬರಲಿಲ್ಲ
ಈಗ ಬಂದಿದೆ, ಮೀಡಿಯಾದ ಹತ್ರ ಬಂದಿದೆ.
ಅದು ನಾವು ಅದೇ ಇವರ ಮಾಧ್ಯಮದವರ ಮುಖಾಂತರ ಬಂದಿರುವಂಥ ನ್ಯೂಸ್
ಬಂದರೆ.
ಹೌದು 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 ಬಂದಿದೆ ಅಂತ ನಾನು ಬಂದಿಲ್ಲ.
ನೋಡಿ ಬಂದಿರುವಂಥದ್ದು. ಸರಿ.
ಓಕೆ.
ಈಗ ಫೈನಲಿ ಈಗ ನೀವು ರೆಕಾರ್ಡ್ಸನ್ನೆಲ್ಲ ನೋಡಿ ಇದನ್ನೆಲ್ಲ ಚೆಕ್ ಮಾಡಿ ಮಾಡಬೇಕಾಗಿದೆ.
ಅದೇ ನಾವು ಈಗ ಫೋನ್ ಮಾಡಿದ್ವಲ್ಲ ಆಧಾರ್ ಕಾರ್ಡ್ ಮಾಡೋ ಗ್ರಾಮವನ್ನ ಹತ್ರ ಏನು ಡಾಕ್ಯುಮೆಂಟ್ ಬೇಕು ಅಂತ, ಅವರಿಗೂ ಸರಿ ಗೊತ್ತಿಲ್ಲ. ನಾವು ಫೋನ್ ಮಾಡಿರೋ ಪ್ರಕಾರ ಈಗ ಏನೂ ಇಲ್ಲ, ಒಂದಾ ಟಿ ಸಿ ಬೇಕು, ಇಲ್ಲ ಮಾರ್ಕ್ಸ್ ಕಾರ್ಡ್ ಬೇಕು, ಏನಾದ್ರು ಒಂದು ಕೇಳ್ತಾರೆ. ಏನೂ ಇಲ್ಲ ಅಂತ ಹೇಳಿದಾಗ ಮೋಸ್ಟ್ಲಿ ಗಜೆಟೆಡ್ ಆಫೀಸರ್ ಬರೆದು ಬರಬೇಕು ಅಂತ ಹೇಳಿದರು. ಅವರಿಗೂ ಹಂಡ್ರೆಡ್ ಪರ್ಸೆಂಟ್ ಇಲ್ಲ, ನಾನು ವಿಚಾರಿಸಿ ಹೇಳ್ತೇನೆ ಅಂತ ಹೇಳಿದರು. ಅವರು ಫೋನ್ ಮಾಡಿದ ಕೂಡಲೇ ಗಜೆಟ್ ಆಫೀಸ್ ಬರ್ಸಿ ಆಗೋದಿದ್ದರೆ ಗಜೆಟ್ ಆಫೀಸ್ ಹತ್ರ ಮಾತಾಡಿ ಅವರನ್ನು ಬೇಕಾದ್ರೆ ಇಲ್ಲಿಗೆ ತಂದು ಹೀಗೆ ಸ್ಥಿ ಇವರ ಸ್ಥಿತಿಯನ್ನು ತೋರಿಸಿ ಮತ್ತು ಫಸ್ಟ್ ಆಧಾರ್ ಕಾರ್ಡ್ ಮಾಡೋದು ಅಷ್ಟೇ ಮಾಡ್ಬೋದು.
ಒಂದು ವೇಳೆ ಅದೇ ನಿನ್ನೆ ಅದನ್ನು ಕೂಡ ವಿಡಿಯೋ ಮುಖಾಂತರ ನಾವು ಮಾತಾಡಿದ್ದೀವಿ. ಒಂದು ವೇಳೆ ಯಾರು ಬಂದಿಲ್ಲ ಅಂತಿದ್ರೆ ಇನ್ನು ತ್ರೀ ಫೋರ್ ಡೇಸ್ ನಾವು ವೇಟ್ ಮಾಡಿ ಆಮೇಲೆ ನಾವು ನಾವೇ ಮಾಡೋಣ ಅಂತ ಡಿಸೈಡ್ ಮಾಡಿದ್ವಿ.
ಹಾಂ, ಅದೇ ಖಂಡಿತ ಯಾರು ಯಾರು ಬರಲಿಲ್ಲ ಅಂದರೆ ನಾವೇ ನಾವೇ ಮಾಡ್ತೇವೆ. News not out ಕೂಡ ಸ್ಪಾನ್ಸರ್ ಹೊಡೀತದೆ, ಖಂಡಿತವಾಗಿ ನಾವು ಮಾಡ್ತೇವೆ ಇದು ಕೆಲಸವನ್ನು.
ಹೌದು, ಖಂಡಿತ.
ಅದಕ್ಕೆ ನಾವು ಫಸ್ಟ್ ನಾವು ಮಾತಾಡಿಕೊಂಡಿದ್ದೆ ಏನಂತ ಹೇಳಿದ್ರೆ, ಪಂಚಾಯತ್ ಅವರು ಅಂತ ಇಲ್ಲಿ ಇದ್ದ ಮೇಲೆ ನಾವು ಒಂದು ಕೆಲಸ ಮಾಡುವ ಮುಂಚೆ ಅವರು ಗಮನದಲ್ಲಿರಬೇಕು. ಯಾವುದೇ ಕೆಲಸ ಮಾಡ್ತಿದೆ ಇಲ್ಲೊಂದು
ಎಷ್ಟು ಒಂದು ಮೂರು ನಾಲ್ಕು ಲಕ್ಷ ಅದು ವ್ಯೂಸ್ ಆಗಿರೋದು.
ವ್ಯೂಸ್ ಆಗಿರೋದು
ಇವತ್ತು ನಿಮ್ಮ ಗಮನಕ್ಕೆ ಬಂದಿದೆ ಅಂದರೆ ಆಶ್ಚರ್ಯ ಆಯಿತು ನಮಗೆ ಕೇಳಿ.
ಸರ್, ಈಗ
ಎಷ್ಟು ಒಂದು ಮೂರು ನಾಲ್ಕು ಲಕ್ಷ ಅದು ವ್ಯೂಸ್ ಆಗಿರೋದು.
ವ್ಯೂಸ್ ಆಗಿರೋದು.
ಇವತ್ತು ನಿಮ್ಮ ಗಮನಕ್ಕೆ ಬಂದಿದೆ ಅಂದರೆ ಆಶ್ಚರ್ಯ ಆಯಿತು ನಮಗೆ ಕೇಳಿ.
ಸರ್, ಈಗ.
ಈಗ ಇಲ್ಲಿಯ ಪಂಚಾಯತ್ ಅವರು ಎಲ್ಲ ಬಂದಿದ್ದಾರೆ, ಎಲ್ಲ ಪಂಚಾಯತ್ ಪಿ ಡಿ ಒ ಇದ್ದಾರೆ, ಅಧ್ಯಕ್ಷ ಅಧ್ಯಕ್ಷ ಕೂಡ ಇದ್ದಾರೆ, ಎಲ್ಲರೂ ಕೂಡ ಇಲ್ಲಿ ಬಂದಿದ್ದಾರೆ. ಒಂದು ಇವರಿಗೆ ಏನಾದರೂ ಒಂದು ವ್ಯವಸ್ಥೆ ಮಾಡುವ ಅಂತ ಹೇಳಿದ್ದಾರೆ. ಇದು ನಾವು ಕೂಡ ಹೇಳೋದೇನಂತ ಹೇಳಿದರೆ, ವ್ಯವಸ್ಥೆ ಭರವಸೆಯಾಗಿ ಉಳಿಯದೆ ಆ ವ್ಯವಸ್ಥೆ ಅದೊಂದು ಯಶಸ್ವಿಯಾಗಿ ಬರಲಿ, ಏನು ಈ ಬಡ ಮಹಿಳೆ ಇದ್ದಾರೆ ಅವರಿಗೊಂದು ಸಹಾಯ ಆಗಲಿ. ಈ ಸಹಾಯ ಆದರೆ ನಾಳೆ ಆ ಹುಡುಗನಿಗೆ ಹೈಯರ್ ಎಜುಕೇಷನ್ ಮಾಡುವಾಗ ಅವನಿಗೆ ತುಂಬ ಹೆಲ್ಪ್ ಆಗ್ತದೆ, ಇಲ್ಲ ಅಂತ ಹೇಳಿದರೆ ಸಮಸ್ಯೆ ಆಗ್ತದೆ. ಈ ನಿಟ್ಟಿನಲ್ಲೇ ನಾವು ಸ್ಟೋರಿ ಮಾಡಿದ್ದು ಆ ಹುಡುಗನಿಗೆ ಏನಾದರೂ ಆಗಲಿ ಅಂತೇಳಿ. ಯಾಕಂದರೆ ಇವ್ರದ್ದು ಬದುಕು ಹೇಗಾದರೂ ಸುಮಾರು ಹೋಗಿದೆ, ಆದರೆ ಆ ಹುಡುಗ ಬದುಕಿ ಬಾಳಬೇಕಲ್ಲ ಮುಂದೆ. ಯಾಕಂತ ಹೇಳಿದರೆ ಸುಂದರ ಅವರ ಮನೆಗೆ ಓದಲಿಕ್ಕೆ ಹೋಗ್ತಾನೆ ಅವನು, ರಾತ್ರಿ ಆ ಮನೆಗೂ ಹೋಗ್ತಾನೆ. ಅವನಿಗೆ ಏನಾಗಿದೆ ಅಂತ ಹೇಳಿದರೆ ಓದಲಿಕ್ಕೆ ಒಂದು ಅಲಿ ಅಲಿಯುವ ಪರಿಸ್ಥಿತಿ. ಈ ಮಳೆ ಬಂದರೆ ಇಲ್ಲಿ ನಿಂತ್ಕೊಳ್ಳೋಕ್ಕೂ ಆಗಲ್ಲ, ಇದರಲ್ಲಿ ಓದೋಕ್ಕೂ ಆಗಲ್ಲ, ಯಾವ ಕ್ಷಣದಲ್ಲಿ ಬೇಕಾದ್ರೆ ಇದು ಬೀಳ್ಬೋದು. ಇಂಥ ಸ್ಥಿತಿಯಲ್ಲಿರುವ ಹುಡುಗನಿಗೆ ಒಂದು ಅಟ್ಲೀಸ್ಟ್ ಒಂದು ಮೂಲಭೂತ ಸೌಕರ್ಯ, ನಮ್ಮ ದೇಶದೊಳಗೆ ವಾಸಿಸುವಂತಹ ಪ್ರತಿ ಪ್ರಜೆಗೂ ಕೂಡ ಬೇಕಾಗಿರುವಂತಹ ಮೂಲಭೂತ ಸೌಕರ್ಯವನ್ನಾದರೂ ಕರುಣಿಸಲಿ ಅಂತೇಳಿ ನಾವು ಕೇಳ್ಕೊಳ್ಳೋದು ಹೊರತು ಇಲ್ಲಿ ಯಾರನ್ನು ದೂಷಣೆ ಮಾಡೋದೋ, ಯಾವುದೋ ಒಂದು ಪಕ್ಷವನ್ನು ದೂಷಣೆ ಮಾಡೋದೋ, ಅದು ಯಾವುದೋ ಇದು ರಾಜಕೀಯವಾದ ತಿರುವುಗಳನ್ನು ಇದು ಪಡ್ಕೊಳ್ಬಾರ್ದು. ಇದು ಪಡ್ಕೊಳ್ಬೇಕಾಗಿದ್ದೇನೆಂದರೆ ಮಾನವೀಯ ತಿರುವುಗಳನ್ನು ಮಾತ್ರ. ಒಬ್ಬ ಮನುಷ್ಯ ಒಬ್ಬ ಮನುಷ್ಯನನ್ನು ರೆಸ್ಪೆಕ್ಟ್ ಮಾಡಲಿಕ್ಕೆ, ನೋಡಿ ಇವರು ಅಜ್ಜಿ ಇಲ್ಲಿ ಬಂದಿದ್ದಾರೆ ನೋಡಿ, ಹಾಂ ಅವರ ತಾಯಿ.
ಅದೇ ತಾಯಿ ಒಂದೇ ಅಮ್ಮ ನಮ್ಮ ಒಂದೇ
ಸೊ ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನನ್ನು ರೆಸ್ಪೆಕ್ಟ್ ಮಾಡಲಿಕ್ಕೆ ಸಾಮಾನ್ಯ ಒಂದು ವಿಷಯ ಏನಿರುತ್ತೆ ಅಷ್ಟು ಮಾತ್ರ ಅವರಿಗೆ ಸಿಕ್ಕಿದ್ರೆ ಸಾಕು.
ನಾಲ್ಕು ಇಲ್ಲಿ ಇಲ್ಲಿ ಉಂಟು ಬೊಲ್ಲುಡು
ಅದು ಸಿಕ್ಕಿದ್ರೆ ಅವರಿಗೆ ಅದಕ್ಕಿಂತ ದೊಡ್ಡದಾದಂತಹ ಯಾವುದೇ ಕೂಡ ವ್ಯವಸ್ಥೆಗಳು ಬೇಕಾಗಿಲ್ಲ. ಇಲ್ಲಿ ನಾವು ಒತ್ತಾಯ ಮಾಡೋದೊಂದೇ, ಇಲ್ಲಿ ಬಂದಿರುವ ಎಲ್ಲ ಪಂಚಾಯತಿಗೆ ಸಂಬಂಧಪಟ್ಟವರು ಅಧ್ಯಕ್ಷ ಆಗಿರ್ಬೋದು, ಪಿ ಡಿ ಒ ಆಗಿರ್ಬೋದು ಅಥವಾ ಪಂಚಾಯತ್ನ ಸದಸ್ಯರಾಗಿರ್ಬೋದು, ವಾರ್ಡ್ ಮೆಂಬರ್ಸ್ ಆಗಿರ್ಬೋದು, ಪ್ರತಿಯೊಬ್ಬರು ಕೂಡ ಇಲ್ಲಿ ಇವತ್ತು ಬಂದು ಇದನ್ನು ನೋಡಿ ನಾವೇನೋ ಇವರಿಗೆ ಒಂದು ವ್ಯವಸ್ಥೆ ಮಾಡ್ತೇವೆ, ಕನಿಷ್ಠ ಒಂದು ಆಧಾರ್ ಕಾರ್ಡು, ಒಂದು ವೋಟರ್ I ಡಿಗೆ ಪಂಚಾಯತ್ ವತಿಯಿಂದ ನಾವು ಅವರಿಗೆ ಮುಂದಕ್ಕೆ ಅವರನ್ನು ಇದು ಮಾಡ್ತೇವೆ ಅಂತ ಹೇಳಿದ್ದಾರೆ. ಸೊ ಇದು ಆದಷ್ಟು ಬೇಗ ಆಗಲಿ. ಇದು ಆದ ನಂತರ ಇವರಿಗೆ ಮತ್ತೆ ಮುಂದೆ ಮನೆ ಕಟ್ಟುವುದರ ಬಗ್ಗೆ ಅಥವಾ ಮನೆ ಈಗಲೇ ಈ ಲ್ಯಾಂಡ್ ಓನರ್ ಕುಮ್ಕಿ ಇವರದಂತೆ ಜಾಗೆ ಸರ್ ಅವ್ರದ್ದು, ಅವ್ರು ಹೇಳಿದ್ದಾರೆ ಈ ಜಾಗದಲ್ಲಿ ಅವ್ರು ಬೇಕಾದ್ರೆ ಮನೆ ಕಟ್ಕೊಳ್ಳಿ, ನಂದೇನು ಅಭ್ಯಂತರ ಇಲ್ಲ ಅಂತ ಅವ್ರು ಈಗಾಗಲೇ ಹೇಳಿದ್ದಾರೆ. ಹಾಗಾಗಿ ಮುಂದೆ ಮನೆ ಕಟ್ಟಿದ್ರೂ ಕೂಡ ಇಲ್ಲಿ ಯಾವುದೇ ಸಮಸ್ಯೆ ಆಗುವುದಿಲ್ಲ. ಅವರಿಗೊಂದು ಎಲ್ಲರೂ ಸೇರಿ, ಇಡೀ ಒಂದು ವ್ಯವಸ್ಥೆಯವರೆಲ್ಲ ಸೇರಿ, ಈ ಗ್ರಾಮದವರೆಲ್ಲ ಸೇರಿ ಅವರಿಗೊಂದು ಒಳ್ಳೆಯ ಮನೆಯನ್ನು ಕೂಡ ಮುಂದೆ ಕಟ್ಟಿಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಹಾಗೆಯೇ ಪ್ರತಿಯೊಂದು ಅಪ್ಡೇಟ್ಗಳನ್ನು ಕೂಡ ನಾವು ನಿಮಗೆ ಕೊಡ್ತಾ ಬರ್ತೀವಿ. ಯಾಕೆಂದರೆ ಇದನ್ನು ನಾವು ಈ ಸ್ಟೋರಿಯನ್ನು ತಗೊಂಡಿದ್ದೇವೆ. ಸ್ಟೋರಿ ತಗೊಂಡ ನಂತರ ಇದನ್ನು ಪ್ರತಿ ಅಪ್ಡೇಟ್ಸ್ಗಳನ್ನು ತಗೊಂಡು ಬಂದು ಒಂದು ತಾರ್ಕಿಕ ಅಂತ್ಯಕ್ಕೆ ತರುವವರೆಗೆ ನಮ್ಮ ಪ್ರಯತ್ನವನ್ನು ಮಾಡ್ತೇವೆ ಅಂತ ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ಮುಗಿಸ್ತೇನೆ. ಧನ್ಯವಾದಗಳು, ನಮಸ್ಕಾರ.